ನಮಸ್ಕಾರ, ನಾನು ಗಿರೀಶ್ ಗೌಡ ಮಾತಾಡ್ತಾರಂತದ್ದು. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ಸ್ನೇಹಿತರೆ, ನಾನು ಎಲ್ಲಿದ್ದೀನಿ ಅಂತ ದಯಮಾಡಿ ಒಂದು ಜಾಗ ತೋರಿಸ್ತೀನಿ, ಹೇಳ್ತೀರಾ? ನೋಡ್ತಿ ಹೇಳ್ತೀರಾ? ಓಕೆ, ನಾನು ಎಲ್ಲಿದ್ದೀನಿ ಅಂದ್ಕೊಂಡು ಕೆಲವೇ ಸೆಕೆಂಡ್ ಅಥವಾ ಕೆಲವೇ ನಿಮಿಷಗಳಲ್ಲಿ ಹೇಳ್ತೀನಿ. ಅದಕ್ಕಿಂತ ಒಂದು ಚಿಕ್ಕ ಪೀಠಿಕೆ. ಏನಪ್ಪಾ ಅಂದ್ರೆ, ಈ ಪೀಠಿಕೆ ನಿಮ್ಗೆ ಬೆಂಗಳೂರು ಬೆಂಗಳೂರು ಯಾ ಯಾರಿಗ್ ತಾನೇ ಗೊತ್ತಿಲ್ಲ? ಬೆಂಗಳೂರು ಕೆಂಪೇಗೌಡ ಕಟ್ಟಂತಹ ಬೆಂಗಳೂರು ಯಾರಿಗ್ ತಾನೇ ಗೊತ್ತಿದೆ? ಎಲ್ರಿಗೂ ಕೂಡ ಗೊತ್ತಿದೆ. ಬೆಂಗಳೂರಲ್ಲಿ ಎಲ್ಲಾ ಧರ್ಮದವರು ಇರ್ಬೋದು, ಎಲ್ಲಾ ರಾಜ್ಯದವರು ಕೂಡ ಇವತ್ತು ನೆಲೆಸಿದ್ದಾರೆ. ಮತ್ತೆ ಬೆಂಗಳೂರು ಯಾವ ರೀತಿ ವಿಶಾಲವಾಗಿ ಬೆಳೆದಿದೆಯಪ್ಪ ಅಂತ ಹೇಳಿದ್ರೆ, ಬೆಂಗಳೂರು ಅಗಾಧವಾಗಿ ಬೆಳೆದಿದೆ. ಇವತ್ತು ಬೆಂಗಳೂರು, ರಾಮನಗರ, ಬಿಡದಿ, ಮೈಸೂರು ಒಂದಾಗಿದೆ. ಇವತ್ತು ಬೆಂಗಳೂರು, ಹೊಸೂರು, ತಮಿಳುನಾಡು ಒಂದಾಗಿದೆ. ಅದೇ ತರ ಇವತ್ತು ಬೆಂಗಳೂರು, ನೆಲಮಂಗಲ, ತುಮಕೂರು ಒಂದಾಗಿದೆ. ಅದೇ ತರ ಇವತ್ತು ಬೆಂಗಳೂರು, ಹೊಸಕೋಟೆ, ಕೋಲಾರ ಒಂದಾಗಿದೆ. ಅದೇ ತರ ಇವತ್ತು ಬೆಂಗಳೂರು, ದೇವನಹಳ್ಳಿ ಒಂದಾಗಿದೆ. ದೇವನಹಳ್ಳಿ ಅಂತ ಹೇಳ್ತಾ ಇದ್ದೀನಿ, ಏನಕ್ಕೆ ಫೇಮಸ್? ಏರ್ಪೋರ್ಟ್. ಆ ಅದೇ ವಿಷಯಕ್ಕೆ ಬರ್ತಾ ಇದ್ದೀನಿ ಸ್ನೇಹಿತರೆ. ನನಗೇನು ನಿಮ್ಗೆ ಗ್ಯಾಸ್ ಫ್ಯಾಕ್ಟ್ರಿ ತೋರ್ಸಿದ್ನಲ್ಲ, ಈ ಗ್ಯಾಸ್ ಫ್ಯಾಕ್ಟ್ರಿ ಮುಂಭಾಗದಲ್ಲಿ ನಿಂತಿದ್ದೀನಿ. ಅದು ಎಲ್ಲಿದೆ? ಸೋಲೂರ್. ನಿಮ್ಗೆ ಕೇಳಿರ್ಬೋದು, ಸೋಲೂರ್ ಕೇಳಿರ್ಬೋದು. ಸೋಲೂರಲ್ಲಿ ಇದ್ದೀನಿ, ಮಾಗಡಿ ತಾಲೂಕ್, ರಾಮನಗರ ಜಿಲ್ಲೆ. ಯಾಕಪ್ಪ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಆ ಮಾಗಡಿ ಭಾಗದಲ್ಲಿ ಇವತ್ತು ತಿಪ್ಪಗೊಂಡಳ್ಳಿ ಇರೋದ್ರಿಂದ ಇವತ್ತು ಮಾಗಡಿ ರೋಡ್ ಅಷ್ಟೊಂದು ಡೆವಲಪ್ಮೆಂಟ್ ಕಾಣಲ್ಲ. ನೆಕ್ಸ್ಟ್ ಏನಾದ್ರೂ ಕೂಡ ಡೆವಲಪ್ಮೆಂಟ್ ಕಂಡ್ರೆ ಅದು ಅದು ಯಾವ್ದಪ್ಪ ಅಂತ ಹೇಳಿದ್ರೆ, ಬೆಂಗಳೂರು ನೆಲಮಂಗಲ ಏನು ನಮ್ಮ ಕುಣಿಗಲ್ ಬೈಪಾಸ್ ಅಂತ ಏನ್ ಕರಿತೀವಲ್ಲ, ಆ ಗುಡಮರನಹಳ್ಳಿ, ಆ ಇವತ್ತು ಮರೂರ್ ಹ್ಯಾಂಡ್ ಪೋಸ್ಟ್, ಅದ್ರ ಮಧ್ಯದಲ್ಲಿ ಸೋಲೂರ್ ಏನಿದೆಯೋ ಅದು ನೆಕ್ಸ್ಟ್ ಡೆವಲಪ್ಮೆಂಟ್ ಕಾಣುತ್ತೆ. ಆ ಕಾರಣಕ್ಕೋಸ್ಕರ ರೈತರೇ ರೈತರು ಎಕ್ಸ್ಪೆಷಲಿ ಈ ಭಾಗದ ರೈತರು, ಕುದೂರು ಇರ್ಬೋದು, ಮಾಗಡಿ ಇರ್ಬೋದು, ಸೋಲೂರು, ಗುಡಮರನಹಳ್ಳಿ, ಈ ಕುಣಿಗಲ್ ಭಾಗದ ರೈತರುಗಳು ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ವಿಮಾನ ನಿಲ್ದಾಣ ಮಾಡಬೇಕು ಅಂತ ಒಂದು ಪ್ರಯತ್ನ ಪಡ್ತಿದೆ. ಅದಕ್ಕೋಸ್ಕರ ಜಾಗನ ಪರಿಶೀಲನೆ ಮಾಡ್ತಿದೆ. ನಿಮ್ಗೆಲ್ಲ ಗೊತ್ತಿರಂತ ವಿಷಯನೇ. ಆ ಕಾರಣಕ್ಕೋಸ್ಕರ ಒಂದಡಿ ಜಾಗನೂ ಕೂಡ ನೀವು ಕಳ್ಕಣಕ್ ಹೋಗ್ಬೇಡಿ. ಒಂದೇ ಒಂದಡಿ ಜಾಗನೂ ಕೂಡ ಕಳ್ಕಣಕ್ ಹೋಗ್ಬೇಡಿ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಏನಾದ್ರೂ ಕೂಡ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಈ ಕೆ ಡಿ ಬಿ ಬತ್ತು, ಹೌಸಿಂಗ್ ಬೋರ್ಡ್ ಬರ್ತು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬರ್ತು ಅಂದ್ಕೊಂಡ್ರೆ ಗ್ರಾಮೀಣ ಭಾಗದಲ್ಲಿ ಮೂರ್ ಕೋಟಿ ಕೊಡ್ತಾರೆ. ಆ ನಂತರ ನಗರ ಭಾಗದಲ್ಲಿ ಎರಡ್ ಕೋಟಿ ಕೊಟ್ಟು ರೈತರ ಹತ್ರ ಖರೀದಿ ಮಾಡಿ ಕಾಂಪೋಸಿಷನ್ ಕೊಡ್ತಾರೆ. ಅದನ್ನು ಬಿಟ್ಟು ನೀವೇನೆ ವೈಯಕ್ತಿಕವಾಗಿ ಯಾವ್ದೋ ಒಂದು ಕೈ ಸಾಲನ್ನು ಯಾರ ಹತ್ರ ಐದ್ ಹತ್ತು ಲಕ್ಷ ದುಡ್ಡಿಸ್ಕೊಂಡಿದಿ ಅಂತ ಮಾರಾಟ ಮಾಡಕ್ ಹೋಗ್ಬೇಡಿ. ಮುಂದಿನ ದಿನದಲ್ಲಿ ಒಂದೊಂದು ಎಕರೆ ಜಮೀನು ಕೂಡ ಮೂರು ನಾಲ್ಕು ಐದು ಕೋಟಿವರೆಗೂ ಕೂಡ ಈ ಬಾಳುತ್ತೆ. ಅಂದ್ರೆ ಚಿನ್ನದ ಬಿಸ್ಕೆಟ್ ಯಾವ ರೀತಿ ಒಂದು ಬೆಲೆ ಬಾಳುತ್ತೋ, ಇಲ್ಲಿ ಒಂದೊಂದು ಅಡಿ ಒಂದೊಂದು ಕುಂಟೆನೂ ಕೂಡ ಸಾವಿರ ಲಕ್ಷ ಗಟ್ಟಲೆ ಹೋಗಂತ ಚಾನ್ಸಸ್ ಇದೆ. ದಯಮಾಡಿ ಈ ಭಾಗದ ರೈತರೇ, ಒಮ್ಮೆ ಮತ್ತು ಮಗದೊಮ್ಮೆ ಕೇಳ್ಕೊಂತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಒಂದ್ ಅಡಿ ಜಾಗನ ಕೂಡ ಮಾರ್ಕೊಳ್ಬೇಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.